ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸ್ವಾಗತಂ ಸುಸ್ವಾಗತಂ.
ಏನ್ ಮಾಡ್ತಿದ್ದೀನಿ?
ಟೀ ಕಾಯಿಸ್ತಾವನಿ ಕಣ್ರಿ.
ಯಾಕ ಒತ್ತರ ಐತೆ, ತಲೆನೋಯ್ತದ ಕಮ್ಮಿ, ಒಂಚೂರು ಟೀಗ ಶುಂಠಿ ಹಾಕಪ್ಪ.
ಸರಿ ಕಣ್ರಿ, ತಗೊಳ್ರಿ.
ಇದೇನಾಗಿದೆ ಈ ಟೀಗ?
ನೀವೇ ಶುಂಠಿ ಯಾಕೆ ಅಂದ್ರಲ್ಲ.
ಇದ್ರಲ್ಲಿ ಶುಂಠಿ ಹಾಕಿರೋದ್ರ ಕಾಣ್ತಿಲ್ವಲ್ಲ?
ಅದು ಶುಂಠಿ ಇರ್ಲಿಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟಿ.
ಜಗನ್ನ ಸಾಯಿಸ್ಬಿಟ್ಟೆ.
ಐ ಇಳಿ ಮುದವೆ ನಡಿ. ಏನ್ ನಿಮ್ಮವ್ವ ನೀರು ಸಾಕಿದ್ಲ? ಇನ್ನೊಂದ್ಸಲ ಬಂದ್ಗಿಂದೆ ನಿನ್ ಕಾಲ್ ಮುರ್ದ್ಬಿಡ್ತೀನಿ. ತೂ, ಇಲ್ಲಿ ಕ್ವಾಂತ್ ಬೇರಿ ಬಂದ್ ಸಾಯವ್ ನೋಡಿ ಹೆಂಗ್ ಕಿತ್ತಾಕವ ಎಲ್ಲಾನು. ಸೀಬಿಕೆನೆಲ್ಲ ಉದುರು ಸಾಕ್ತವ. ಸೀಬಿಕೆ ಗಿಡ ಹಾಕಿರವ ನಾನೇ ಒಂದಿನ ಕಿತ್ಕ ತಿಂದಿಲ್ಲ. ಇವ್ ಮಲ್ಲಾಗ್ರ ಬರೋ ಬಂದ್ ಬಂದ್ ಸೀಬಿಕೆನೆಲ್ಲ ಕಿತ್ಕೆ ಕಿತ್ಕೊಯ್ತವ. ಆರವ್ ನೋಡಿದ್ರ ಒಂಚೂರು ಸಾರ್ ಕೇಳಿದ್ರ ಸಾರ್ ಕೊಡ್ಲಾ. ಇನ್ನೊಂದ್ಸಲ ಬರ್ಲಿ ಇರೋ ಸೀಬಿ ಮಾಡಕ ರೋಗ ರೋಗ ಹೇಳ್ಬಿಡ್ತೀನಿ ಸತಲೆ ತಗ.
ಅಮ್ಮೇ ಕುಳ್ಳಿ, ಇದಕ್ಕ ನನ್ ಗಂಡ ಹಿಂಗ್ ಹೊಡ್ ಕಳಿಸ್ಲೆ?
ಸುಮ್ ಸುಮ್ನೆ ನೋಡಕ್ ನಂಗೆ ಹುಚ್ಚಮ್ಮಿ. ಇಲ್ಲಿ ನೋಡಿ, ಇಲ್ಲಿ ಸೀಬಿ ರಟನೆಲ್ಲ ಮುರ್ದಾಕನ ಇನ್ನೇನ್ ಹೊಡಿದಾನೆ ಮುತಿಕ್ತಾರ.
ತಿಂದ್ರು ತಿಂದಿ ಬಿಡಮ್ಮೆ, ಸಿಬಿಕ ತಿಂದ್ರೆ ಏನಾಗೋಯ್ತು? ನಿನ್ ಗಂಡಗೆಲ್ಲೋ ನನ್ ಗಂಡುವೆ. ನೀನ್ ಸತ್ ಮೇಲೆ ಹೊತ್ಕೋದೆ ನೀನು ಸಿಬಿ ಮರೆ.
ಸತ್ತಾಗ ನಾನು ಓದ್ಕೋಗಲ್ಲ ಕಮ್ಮಿ, ನೀನು ಓದ್ಕೋಗಲ್ಲ ತಾನೆ. ಬರ್ಕೊಂಡು ನೀನ್ ನಟ್ಟಿ ಆಸ್ತಿನ.
ನಾನೇನ ಬರ್ಕೊಳ್ಳೆ? ನೀನೇನ ಗಂಡು ಮಾಡ್ಕೊಂಡೆ ಬೇಕಾದ್ರೆ ಮಾಡ್ಕಬಾ, ಬರಿಸ್ಕೊಟ್ನು.
ಏಯ್, ಇದ ಕಮ್ಮಿ ಜಾಡ್ತಿದಾರೆ? ಹಾ, ಜಾಡ್ತಿರೋದು ಊರಿಗೆ ಕಳಿಸ್ತದ ನಿಂಗೆ ನಾಚಿಕೆ ಮರ್ದಿಲ್ವಾ?
ನೀನ್ ಹೇಳ್ತೀನಿ ನೋಡು, ನನ್ ಗಂಡು ಒಂದ್ ಸಿಬಿಕ ಕಿತ್ಕ ತಿನ್ನ ಗಂಡ ಬಾಸಣ ಬರ ಮಾಡಿ ಹೊಡ್ಸ್ ಕಳಿಸಲ.
ಏ, ಎದ ಕಮ್ಮಿ ಹಿಂಗ್ ಹೊಡ್ತಿದೆ? ಅಕ್ಕಪಕ್ಕದ ಡೈಕ್ ಅನ್ಸರ್ಸ್ಕೋಬೇಕಮ್ಮಿ. ತೀರ್ ತಿರ್ಲಿ ಬಿಡು, ಸಿಬಿಕತ್ತಾನೆ.
ಕಲಿ ಮುಂಡೋ ನಿನ್ ಗಂಡು ಬುದ್ದೆ.
ಅಯ್ಯ, ಇಲ್ಲೇ ತಿಕ್ಕೊಂತಿದೆ.
ಏ, ಗಂಡ ನೋಡಕ್ ಬಂದಿ ಕಮ್ಮಿ.
ಇವಳು ಗಂಡ ನೋಡಕ್ ಬಂದಿನ, ಇವಳ ಜೊತೆ ಮಾತಾಡ್ತಿದೆ ಅಂತ.
ಅಮ್ಯಾವ ಕುಳ್ಳಿ ಮಾತಾಡ್ಬಿಡ್ರಿ ಏನಾಗೋಯ್ತೀಗ?
ಮುಟ್ಟ ಕುತ್ಕ ಕರುಮಡ ನೀ ಎಂತ ಕಿತ್ತೋದವ ಅಂತ ನಂಗೆ ಗೊತ್ತಿಲ್ವಾ? ನನ್ ಗಂಡನ ಮಾತಾಡ್ಕೊಂಡು ಮಾತಾಡ್ಕೊಂಡು ಬುಟ್ಟಿ ಕಟ್ಟಾಕ್ ಮಾಡ್ತಿದೆಯಾ?
ಯಾರ ನೀನು ಕಮ್ಮಿ.
ಕಿತ್ತೋಲ್ ನೋಡಿ, ಕತ್ತ ನೋಡಿ. ನಿಂತ್ಕ ಇಲ್ಲಿ. ಅನ್ಸರ್ಸ್ಕೋಬೇಕಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಲ್ಲ ಮಗ, ಇದೇ ನೋಡ್ಕಲ್ಲ ಸ್ಕ್ರಿಪ್ಟ್ ಆಯ್ತಾ? ಸ್ಟಾರ್ಟಿಂಗ್ ಇಂದ ನಗು ತರಿಸ್ಬೇಕು ಜನಗಳಗ.
ಹೌದು.
ಹಂಗೆ ತಿಕ್ಕ ಬಡ್ಕ ನಗಾಡ್ಬೇಕು ನೋಡ್ದವ್ರು.
ಮಾಡವ, ಆ ಕ್ಯಾಮ್ರಾನ ಈ ಕಡೆ ಇಡವ.
ಹಾ.
ಹಿಂಗೊಂದು ಮತ್ತೆ ರೆಫರೆನ್ಸ್ ಶಾಟ್ ಒಂದು ತಗೊಳವ.
ಹಾ.
ಸರಿನಾ?
ಒಂದ್ ಕ್ಯಾಮ್ರಾನ ಈ ಕಡೆ ಇಟ್ಕೊಳ್ಳವ.
ಮಾವ ಮಾವ ಮಾವ, ಈ ವಿಡಿಯೋ ನೋಡಿ ಇಲ್ಲಿ.
ವಿಕ್ಕಿ ಕರಾಬು, ವಿಕ್ಕಿ ತಗ ಹಿಡ್ಕೊಂಬೇಡ, ಹುಷಾರು, ಡುಂಪಾ ಡುಂಪಾ ಡುಂ.
ಏಯ್ ಹೋಗು ಮದ ಎತ್ತಗ, ಇದು ಒಂದ್ ಕಂಟೆಂಟ.
ಮಾವ, 16 ಲಕ್ಷ ವ್ಯೂಸ್ ಹೋಗದ, 52,000 ಲೈಕ್ಸ್ ಬಂದ.
ಸ್ಕ್ರಿಪ್ಟ್ ಎಲ್ಲ ತಟ್ಟಕ್ಕೆ ಮತ್ತ.
ಆ ಮಗ ಸ್ಟಾರ್ಟ್.
ಖರಾಬು ಜಾಕಿ ಖರಾಬು, ಜಾಕಿ ತಾವ್ ಇಟ್ಕೋಬೇಡ ಹುಷಾರು, ಡುಂಪ ಅಪ್ಪ ಡುಂಪ. ಸ್ಟೈಲಿಶ್ ಮನು ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾವು ಬಂದಿದ್ದು ನಮ್ಮ ಸರ್ಗೂರಿನಲ್ಲಿರೋ ವಿಡಿ ಸೆಲೆಬ್ರೇಷನ್ಗೆ. ಹೊಸ ವರ್ಷದ ಪ್ರಯುಕ್ತ ಜಸ್ಟ್ 999ಗೆ AC room ಜೊತೆಗೆ ಡೆಕೋರೇಟೆಡ್ ಪ್ರೈವೇಟ್ ಥಿಯೇಟರ್ ಹಾಗೂ ಅರ್ಧ ಕೆಜಿ ಪೇಸ್ಟ್ರಿ ಕೇಕ್ ಕೊಡ್ತಾರೆ. ಫ್ರೀಯಾಗಿ ಅನ್ಲಿಮಿಟೆಡ್ ಫೋಟೋ ಶೂಟ್ ಕೂಡ ಮಾಡ್ಕೊಡ್ತಾರೆ. ಇಲ್ಲಿ ಆನಿವರ್ಸರಿ ಹಾಗೂ ಔಟ್ಡೋರ್ ಇವೆಂಟ್ಸ್ ಕೂಡ ಮಾಡ್ಕೊಡ್ತಾರೆ. ಎಂಜಾಯ್ ಮಾಡೋದಕ್ಕೆ ವಿಡಿಯೋ ಪ್ರೊಜೆಕ್ಟರ್ ಇದೆ. ಸೌಂಡ್ಸ್ ಅಂತೂ ಮಸ್ತಾಗಿದೆ. ಫ್ರೆಂಡ್ಸು, ಲವರ್ಸು, ಫ್ಯಾಮಿಲಿ ಯಾರು ಬೇಕಾದ್ರೂ ಬಂದು ಇಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋಬಹುದು. ಒಂದ್ಸಲ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. Address hand post main road, KEB office ಪಕ್ಕ, ಸರಗೂರು, ವಿಡಿ ಸೆಲೆಬ್ರೇಷನ್.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನ್ನದೆಂದು ನೀ ನಮ್ಮ ನಿದ್ದೆ ಕಲಿಯುತ್ತಿದ್ದರೆ ಸಹಿಸು ನಿನ್ನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ಬೈರಿಗೆ. ಹೇ ವೀರ, ಹೇ ವೀರ, ಇವರಾರೋ ನಿನಗೆ ಮಣೀಪ ಮಣಿಬೇಲಿ ನೀನಾದೆ ನಮಗೆ.
ನಾಡು ಕರುನಾಡು ಎಲ್ಲ ನಿನ್ನದು, ಈ ತಂಡ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನಮ್ದೆಂದು ನೀ ನಮ್ಮ ನಿತ್ತಿರೆ ಕಲಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ಆಮೇಲೆ ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ, ಮ್ಯಾಟ್ರ್ ಮುಗಿಸ್ಬಿಡಲ್ಲ.
ಇನ್ ಕೇಸ್ ನಿಮ್ಮಮ್ಮ ನಿಮ್ಮನ್ನ ಮಾಡಿದ್ರೆ ಪ್ರೀತಿ, ಅದೇ ನಾ ನಿಮ್ಮನ್ನ ಮಾಡಿದ್ರೆ ಹಾಗಂದ್ರೆ
ಟಿಟಿ.
ತೀಟೆ ತೀರಿಸ್ಕೊಳ್ಳೋದು ಅಂತ. ಅಲ್ಲಲ್ಲಲ್ಲಲ್ಲ.
ಮಾಡಲ್ವಾ?
ಏನ್ನ?
ಫಾಲೋನ.
ಯಪ್ಪ, ನಾನೇನೋ ಅನ್ಕೊಂಡೆ.
ಒತ್ತಲ್ವಾ?
ಏನ್ನ?
ಕಮೆಂಟ್ ನ.
ಅಯ್ಯೋ, ಮತ್ತೆ ನಾನೇನೋ ಅನ್ಕೊಂಡೆ.
ಯಾಕೆ ಕಳ್ಸಲ್ವಾ?
ಏನ್ನ?
ಶೇರ್ನ.
ಅಯ್ಯೋ ಶೇರ ಏನ್ರಿ ರೇಷ್ಮಾ ಆಂಟಿ, ನೀವು ಬರೇ ಡಬಲ್ ಮೀನಿಂಗ್ ಮಾತಾಡ್ತೀರಪ್ಪ. ಓಕೆ ಓಕೆ, ನಿಮ್ದು ಬಿಟ್ಟಾಕ್ ಬಿಡ್ರಿ. ಹ್ಯಾಪಿ ನಾಗರ ಪಂಚಮಿ ಮಾವ, ಹಳ್ಳಿ ಹುಡುಗ ರಾಜ ಹುಲಿ ಕಡೆಯಿಂದ.
ಏನ ರಾಜ ಹುಲಿ ರಾಜ ಇಲ್ಲಿ
ಹಂಗ ಅನ್ಬೇಡ ಮಾವ, ಸರಿ ಇರಲ್ಲ ನೋಡು. ರಾಜ ಹುಲಿ ನನ್ನ ಹೆಬ್ಬುಲಿ, ಹೆಬ್ಬುಲಿ ನಾನು.
ಹುಲಿ ಅಂತ ರಾಜ ಹುಲಿ ಲೇ, ನೀ ರಾಜ ಹುಲಿ ಆದ್ರ ಬಾರ್ಲಿ ಇಲ್ಲಿ.
ಬಂದ್ರೆ ಹಂಗ್ ಕಡ್ಲಿ ಉಂಡಿ ಕೊಡ್ತೀಯನ?
ನಡಲೆ ಫೋನ.
ಕಡ್ಲಿ ಉಂಡಿ ಕೊಡೋದಕ್ಕತ್ತ ನಿಡು ಫೋನ್ ಅಂತೀಯಲ್ಲೋ ಮಾವ, ಬಿಡು ನಮ್ಮನೆಗೆ ತಿನ್ನ.
ಅಟ್ಟೆ ಕೂಳ್ತೀನಿ ಬಿದ್ಕ.
ನಮ್ಮನೆ ಕೂಡ ತಿನ್ನೋದು ನಿಮ್ಮನಿದಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ಟಾಟಾ, ಗುಡ್ ಬೈ, ಗಯಾ.
ಓದಿರೋ ತಕ್ಕಂಗ ಕೆಲಸನೂ ಸಿಗ್ತಿಲ್ಲ. ಸುತ್ತಮುತ್ತ ಬಡ್ಡಿಗೆ 2 ಲಕ್ಷ ಕಂಟ ಸಾಲ ಮಾಡಿ ಬಡ್ಡಿನೂ ಕಟ್ಟಕ್ಕಾಯ್ತಿಲ್ಲ, ಈ ಕಡೆ ಅಸ್ಲು ಕೊಡಕ್ಕಾಯ್ತಿಲ್ಲ. ಮಾನ ಮರ್ಯಾದೆ ಕಳ್ಕೊಂಡು ಈ ಊರಲ್ಲಿ ಹೆಂಗ್ ಬದುಕಿರ್ಲಿ? ಬೇಡ, ಬದುಕಿರೋದಕ್ಕಿಂತ ಸಾಯದೇ ವಾಸಿ.
ಲೈ, ಒಂದ್ ತಿಂಗಳಿಗೆ ಬಡ್ಡಿ ಸೇರ್ಸ್ಕೊಡ್ತೀನಿ ಬಿಟ್ಟು 20,000 ಇಸ್ಕೊತಾವ. 6 ತಿಂಗಳವರು ಪತ್ತಕ್ಕಿಲ್ವಲ್ಲ, ಕದ್ದು ಕದ್ದು ತಿರ್ಗಾಡ್ತಾ ಇದೆ. ಈಸ್ಕೊಂಡ್ರೆ ದುಡ್ಡು ಕೊಡಕ್ ಯೋಗ್ಯತೆ ಇಲ್ಲ ಅಂದ್ರು ಜಾಲಿಗೆ ಈಜುಡಕ್ ಬಂದಿದೆ. ಚಳಿ ಆಯ್ತು ಅನ್ಬಿಟ್ಟು ಅದು ಸ್ವೆಟರ್ ಹಾಕೊಂಡು.
ಬೇಕಾದ್ರೆ ನೀನು ಬಣ್ಣ ಇಬ್ರು ಸೇರಿ ಜೋಡಿ ಅವ.
ಏಯ್, ನಂಗೆ ಈಜುಡಕ್ಕೆಲ್ಲ ಬರ್ಲ ಕಣ, ನೀ ಏನ್ ಮಾಡೋದು ನಂಗೆ ಗೊತ್ತಿಲ್ಲ, ಮುಚ್ಕೊಂಡ್ ದುಡ್ಡು ಕೊಡ್ಬಲ್ಲ.
ಸದ್ಯ 20,000 ಏನೋ ಕಡಿಮೆ ಆಯ್ತು, 1,80,000ಕ್ಕೆ ಏನ್ ಮಾಡ್ಲಿ?
ಶೋ ಮಗ ನಾವು ಡ್ಯಾನ್ಸ್ ಮಾಡಕ್ ಕರೆದಿದ್ದಕ್ಕೆ ಡ್ಯಾನ್ಸ್ ಬರಲ್ಲ ಅಂತ ಹೇಳ್ದಂತಾನೆ. ಬಾಯಿಗೆ ಮನಿ ಕಡೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನ ನೋಡು.
3 ದಿನದಿಂದ ಅವನೇ ಹುಷಾರಿಲ್ದ ಮಲ್ಗಾನ, ಅವನೇ ಡ್ಯಾನ್ಸ್ ಮಾಡ್ತಾನ ಹೋಗು.
ಏ ಬಾರ ತೋರಿಸ್ತೀನಿ ನೋಡು.
ಅದು ಡ್ಯಾನ್ಸ್ ಅಲ್ಲ ಕಲ, ಪಿಡ್ಸು. ಮೊದ್ಲು ನಾನು ಕಬ್ಬು ನಡೀತಾನೆ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಎಷ್ಟೋ ಜನಕ್ಕ ಉಣ್ಣಕ್ಕಿರಲಿ, ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಾಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.